Tonight, the Lord wanted me to share with you from Ezekiel 34 and verse 26.
ಈ ರಾತ್ರಿ ಯೆಹೆಜ್ಕೇಲ 34:26 ದೇವರ ವಾಕ್ಯವನ್ನು ಹಂಚುವಂತೆ ದೇವರು ಹೇಳಿದ್ದಾನೆ.
God says, I will send you showers on time.
ದೇವರು ಹೇಳುತ್ತಾನೆ, ನಾನು ಕಾಲಕ್ಕೆ ಸರಿಯಾಗಿ ಮಳೆಯನ್ನು ಸುರಿಸುವೆನು.
I will send you showers of blessing.
ನಾನು ಶುಭದಾಯಕ ವೃಷ್ಟಿಯನ್ನು ನಿಮ್ಮ ಮೇಲೆ ಸುರಿಸುತ್ತೇನೆ.
Showers of blessing.
ಶುಭದಾಯಕ ವೃಷ್ಟಿ.
Tonight, showers of blessing are going to come upon you and your family.
ಈ ರಾತ್ರಿ ಶುಭದಾಯಕ ವೃಷ್ಟಿ ನಿಮ್ಮ ಮೇಲೆಯೂ ನಿಮ್ಮ ಕುಟುಂಬದ ಮೇಲೆಯೂ ಬರುತ್ತದೆ.
In another translation, the Bible says, God comes upon us like a rain.
ಮತ್ತೊಂದು ಭಾಷಾಂತರದಲ್ಲಿ ದೇವರು ಮಳೆಯಂತೆ ನಮ್ಮ ಮೇಲೆ ಬರುತ್ತಾನೆಂಬುದಾಗಿ ಹೇಳಿದೆ.
And in Hosea 6 and verse 3,
ಹೋಶೇಯ 6:3ರಲ್ಲಿ,
and Psalm 72 and verse 6,
ಕೀರ್ತನೆ 72:6ರಲ್ಲಿ,
the Bible says the Lord Himself is that rain.
ದೇವರು ತಾನೇ ಆ ಮಳೆಯಾಗಿದ್ದಾನೆ ಎಂಬುದಾಗಿ ಸತ್ಯವೇದ ಹೇಳುತ್ತದೆ.
The Lord Himself will come upon you as a rain.
ದೇವರು ತಾನೇ ನಿಮ್ಮ ಮೇಲೆ ಮಳೆಯಾಗಿ ಬರುತ್ತಾನೆ.
Yes, till now you may have had only problems coming upon you like a rain.
ಇದುವರೆಗೆ ಸಮಸ್ಯೆ ನಿಮ್ಮ ಮೇಲೆ ಮಳೆಯಂತೆ ಬಂದಿರಬಹುದು.
The guilt of sin coming upon you like a rain.
ಅಪರಾಧದ ಮನಚುಚ್ಚುವಿಕೆ ನಿಮ್ಮ ಮೇಲೆ ಬಂದಿರಬಹುದು.
Losses in life coming upon you like a rain.
ಜೀವನದಲ್ಲಿ ನಷ್ಟಗಳು ನಿಮ್ಮ ಮೇಲೆ ಮಳೆಯಂತೆ ಬಂದಿರಬಹುದು.
Loneliness coming upon you like a rain.
ಒಂಟಿತನ ನಿಮ್ಮ ಮೇಲೆ ಮಳೆಯಂತೆ ಬಂದಿರಬಹುದು.
The demonic oppressions coming upon you like a rain.
ದುರಾತ್ಮನ ಬಾಧೆಗಳು ನಿಮ್ಮ ಮೇಲೆ ಮಳೆಯಂತೆ ಬಂದಿರಬಹುದು.
Today the Lord Jesus says,
ಈ ದಿವಸ ಕರ್ತನು ನಿಮಗೆ ಅನ್ನುತ್ತಾನೆ,
I'm going to change everything for you.
ನಾನು ಎಲ್ಲವನ್ನು ನಿಮಗೋಸ್ಕರ ಬದಲಾಯಿಸ್ತೇನೆ.
From now on, I am going to come upon you like a rain.
ಇಂದಿನಿಂದ ನಾನೇ ನಿಮ್ಮ ಮೇಲೆ ಮಳೆಯಂತೆ ಬರುತ್ತೇನೆ.
Jesus said, I am the way.
ಯೇಸು ಹೇಳಿದ್ದಾನೆ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವವಾಗಿದ್ದೇನೆ.
I am the truth. I am the life. My children, I will open a new way for you.
ನನ್ನ ಪ್ರಿಯ ಮಕ್ಕಳೇ, ನಾನು ನೂತನ ಮಾರ್ಗವನ್ನು ನಿಮಗೋಸ್ಕರ ತೆರೆಯುತ್ತೇನೆ.
I will come upon you like a rain.
ನಾನು ಮಳೆಯಂತೆ ನಿಮ್ಮ ಮೇಲೆ ಬರುತ್ತೇನೆ.
And it will be showers of blessing from you.
ಅದು ಶುಭದಾಯಕ ವೃಷ್ಟಿಯಾಗಿರುವುದು.
Yes, the Bible says in Deuteronomy 23 and verse 5,
ಹೌದು, ಸತ್ಯವೇದ ಹೇಳುತ್ತದೆ ಧರ್ಮೋಪದೇಶ ಕಾಂಡ 23:5ರಲ್ಲಿ,
when God's blessings comes,
ದೇವರ ಆಶೀರ್ವಾದ ಬರುವಾಗ
it destroys the curses.
ಅದು ಶಾಪಗಳನ್ನು ನಾಶಗೊಳಿಸುತ್ತದೆ.
And 1 John 3:8 says,
1 ಯೋಹಾನ 3:8 ಹೇಳುತ್ತದೆ,
Jesus Christ, the Son of God, came into this world to destroy the works of the devil.
ದೇವಕುಮಾರನಂತ ಯೇಸು ಕ್ರಿಸ್ತನು ಸೈತಾನ ಕಾರ್ಯಗಳನ್ನು ಲಯ ಮಾಡೋದಕ್ಕೋಸ್ಕರ ಲೋಕಕ್ಕೆ ಬಂದನು.
Tonight He is coming to you.
ಈ ರಾತ್ರಿ ಆತನು ನಿಮ್ಮ ಬಳಿ ಬರಲಿಕ್ಕಿದ್ದಾನೆ.
Tonight He is coming to you.
ಈ ರಾತ್ರಿ ಆತ ನಿಮ್ಮ ಬಳಿ ಬರಲಿಕ್ಕಿದ್ದಾನೆ.
Tonight He is coming to you.
ಈ ರಾತ್ರಿ ಆತ ನಿಮ್ಮ ಬಳಿ ಬರಲಿಕ್ಕಿದ್ದಾನೆ.
Yes, I see another name, Rita.
ಮತ್ತೊಂದು ಹೆಸರನ್ನು ಕಾಣುತ್ತಿದ್ದೇನೆ, ರೀಟಾ.
God touches you, Rita.
ದೇವರು ನಿಮ್ಮನ್ನು ಮುಟ್ಟುತ್ತಿದ್ದಾನೆ Rita.
Your bones are being healed and your blood is being healed.
ನಿಮ್ಮ ಮೂಳೆಗಳು ಮತ್ತು ನಿಮ್ಮ ರಕ್ತಗಳು ಸ್ವಸ್ಥವಾಗುತ್ತಿದೆ.
Yes, glorify God.
Guéri.
ಹೌದು, ದೇವರಿಗೆ ಮಹಿಮೆ ಸಲ್ಲಿಸಿರಿ.
Power of God is still flowing amongst us.
ದೇವರ ಬಲ ಈಗಲೂ ಹರಿಯುತ್ತಿದೆ.
Pouvoir au milieu de nous.
Jesus is coming.
ಯೇಸು ಬರುತ್ತಿದ್ದಾನೆ.
Jesus is coming.
Yesu ಬರುತ್ತಿದ್ದಾನೆ.
And all your curses will turn into blessing.
ನಿಮ್ಮ ಎಲ್ಲ ಶಾಪಗಳು ಆಶೀರ್ವಾದವಾಗಿ ಮಾರ್ಪಾಡು ಹೊಂದಲಿಕ್ಕಿದೆ.
He's coming like a rain.
ಆತನು ಮಳೆಯಂತೆ ಬರುತ್ತಿದ್ದಾನೆ.
He's coming like a rain.
ಆತನು ಮಳೆಯಂತೆ ಬರುತ್ತಿದ್ದಾನೆ.
Maybe you are caught up
ಒಂದು ವೇಳೆ ನೀವು ಎತ್ತಲ್ಪಡ್ಬೋದು, ನೀವು ಬಂಧಿಸಲ್ಪಟ್ಟಿರ್ಬೋದು, ನೀವು ಹೊರಬರಲು ಆಗದೇ ಇರ್ಬೋದು.
and you are bound and you are not able to come out. But the rain will come and wash away everything.
Été.
ಮಳೆ ಬಂದು ಎಲ್ಲವನ್ನು ನಾಶಗೊಳಿಸುತ್ತದೆ.
And He'll make everything new in your life.
ಆತ ನಿಮ್ಮ ಜೀವಮಾನದಲ್ಲಿ ಎಲ್ಲವನ್ನು ನೂತನಗೊಳಿಸಲಿಕ್ಕಿದ್ದಾನೆ.
And that's why Jesus says, my children, my son, my daughter, standing at the door of your heart and I am knocking.
ಆದ್ದರಿಂದಲೇ ಯೇಸು ಕ್ರಿಸ್ತನು ಹೇಳಿದ್ದಾನೆ, ನನ್ನ ಪ್ರಿಯ ಮಕ್ಕಳೇ, ನನ್ನ ಮಗನೇ, ನನ್ನ ಮಗಳೇ, ನಿಮ್ಮ ಹೃದಯದ ಬಾಗಿಲು ನಿಂತುಕೊಂಡು ನಾನು ತಟ್ಟುತ್ತಾ ಇದ್ದೇನೆ.
If you hear my voice
ನೀವು ನನ್ನ ಸ್ವರವನ್ನು ಕೇಳಿಸಿಕೊಳ್ಳುವುದಾದರೆ,
and open the door of your heart
ನಿಮ್ಮ ಹೃದಯದ ಬಾಗಿಲನ್ನು ತೆರೆಯುವುದಾದರೆ ಮತ್ತು ಯೇಸು ಎಂಬುದಾಗಿ ಹೇಳಿ ನನ್ನ ಹೃದಯದೊಳಗೆ ಬಾ ಎಂಬುದಾಗಿ ಕರೆಯುವುದಾದರೆ, ನನ್ನ ಹೃದಯದೊಳಗೆ ಬಾ, ಆತನು ಒಳಗೆ ಬರುತ್ತಾನೆ.
and say, Jesus, come into my heart. Come into my heart. I will come in. I will come in. I'll come as a rain and I will give you a banquet.
ನಾನು ಬರುತ್ತೇನೆ. ನಾನು ಮಳೆಯಂತೆ ಬರುತ್ತೇನೆ. ನಾನು ನಿಮಗೆ ಔತಣವನ್ನು ಸಿದ್ಧಪಡಿಸ್ತೇನೆ.
Every blessing.
ಎಲ್ಲ ಆಶೀರ್ವಾದ.
I will open the windows of heaven and pour down a blessing which you cannot hold.
Mo pour ouvrir les
ನಾನು ಪರಲೋಕದ ತೂಬುಗಳನ್ನು ತೆರೆದು ಹಿಡಿಸಲಾರದಷ್ಟು ಸುವರಗಳನ್ನು ನಿಮ್ಮಲ್ಲಿ ನಾನು ಸುರಿಸುತ್ತೇನೆ.
That's what is happening tonight.
ಅದೇ ಈ ರಾತ್ರಿ ಸಂಭವಿಸುವಂಥದ್ದು.
Yes, He's opening the heart
ಹೌದು, ಆತನು ಹೃದಯವನ್ನು ತೆಗೆಯುತ್ತಿದ್ದಾನೆ.
and He's coming into you.
ಆತನು ಒಳಗೆ ಬರುತ್ತಿದ್ದಾನೆ.
And blessings are being poured upon you.
ಆಶೀರ್ವಾದ ನಿಮ್ಮ ಮೇಲೆ ಸುರಿಸಲ್ಪಡುತ್ತಿದೆ.
toi.
Just say, thank you, Jesus.
ವಂದನೆ ಯೇಸು ಎಂಬುದಾಗಿ ಹೇಳಿರಿ.
You don't need to do anything.
ನೀವು ಬೇರೆ ಏನು ಮಾಡುವಂಥ ಅವಶ್ಯಕತೆ ಇಲ್ಲ.
Just say, thank you, Jesus.
ವಂದನೆ ಯೇಸು ಎಂಬುದಾಗಿ ಹೇಳಿರಿ.
Jésus.
Thank you, Jesus.
ವಂದನೆ ಯೇಸುವೆ.
Just praise Him where you are.
ನೀವೆಲ್ಲೇದ್ರೂ ಆತನಿಗೆ ಸ್ತೋತ್ರ ಸಲ್ಲಿಸಿರಿ.
God is coming as a rain into you right now.
ದೇವರು ನಿಮ್ಮ ಮೇಲೆ ಮಳೆಯಂತೆ ಈಗಲೇ ಬರುತ್ತಿದ್ದಾನೆ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದೇ ಇರಲಿ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
God's delivering power is coming into you right now.
ದೇವರ ಬಿಡುಗಡೆಯ ಶಕ್ತಿ ನಿಮ್ಮ ಮೇಲೆ ಈಗಲೇ ಹರಿದು ಬರುತ್ತಿದೆ.
And in Hosea 10 and verse 12
ಹೋಶೇಯ 10:12ರಲ್ಲಿ,
and Joel 2:23,
ಯೋವೇಲ 2:23ರಲ್ಲಿ
the Bible says God comes as a rain of righteousness upon you.
ದೇವರು ನೀತಿವಂತ ಮಳೆಯಾಗಿ ನಿಮ್ಮ ಮೇಲೆ ಬರುತ್ತಾನೆ ಎಂಬುದಾಗಿ.
Yes, He rains righteousness,
ಆತನು ನೀತಿವಂತಿಕೆ ಮಳೆಯನ್ನು ಸೃಷ್ಟಿಸುತ್ತಾನೆ.
holiness, sanctification, your life within you.
ಪವಿತ್ರತೆ, ಪರಿಶುದ್ಧತೆ, ನಿಮ್ಮ ಜೀವಿತ ನಿಮ್ಮೊಳಗೆ
It comes as a rain.
ಅದು ಮಳೆಯಂತೆ ಬರುತ್ತದೆ.
The righteousness comes as a rain.
ನೀತಿವಂತಿಕೆ ಮಳೆಯಂತೆ ಬರುತ್ತದೆ.
The holiness comes as a rain.
ಪರಿಶುದ್ಧತ್ವ ಮಳೆಯಂತೆ ಬರುತ್ತದೆ.
Maybe you are caught up in the guilt of sin.
ಒಂದು ವೇಳೆ ಅಪರಾಧದ ಮನಚುಚ್ಚುವಿಕೆಯಲ್ಲಿ ನೀವು ಬಾಧಿಸಲ್ಪಡ್ತಿರ್ಬೋದು.
And you say, I'm cursed because I have Committed some sin
ಯಾವುದೋ ಪಾಪ ಮಾಡಿರುವುದನ್ನು ನಾನು ಶಾಪಗ್ರಸ್ತನಾಗಿದ್ದೇನೆ ಎಂಬುದನ್ನು ನೀವು ಹೇಳಬಹುದು.
and I'm not able to enjoy God.
ದೇವರನ್ನು ಅನುಭವಿಸಲಿಕ್ಕಾಗುತ್ತಿಲ್ಲ,
I'm not able to pray.
ಪ್ರಾರ್ಥಿಸಲಾಗುತ್ತಿಲ್ಲ,
I'm not able to hear the voice of God.
ದೇವರ ಸ್ವರವನ್ನು ಕೇಳಿಸಿಕೊಳ್ಳಲಿಕ್ಕೆ ಆಗುತ್ತಿಲ್ಲ,
I'm not able to enjoy miracle.
ನಾನು ಅದ್ಭುತಗಳನ್ನು ಅನುಭವಿಸಲಿಕ್ಕೆ ಆಗುತ್ತಿಲ್ಲ.
Tonight, God is coming to you as a rain of righteousness.
ಈ ರಾತ್ರಿ ದೇವರು ನೀತಿ ಮಳೆಯಂತೆ ನಿಮ್ಮ ಮೇಲೆ ಬರುತ್ತಿದ್ದಾನೆ.
He's going to pour His righteousness upon you.
ಆತನ ನೀತಿವಂತಿಕೆಯನ್ನು ನಿಮ್ಮ ಮೇಲೆ ಸುರಿಸುತ್ತಾನೆ.
He is going to fill you.
ಆತ ನಿಮ್ಮನ್ನು ತುಂಬಿಸುತ್ತಾನೆ.
When the rains came in Houston, Texas, some time ago,
ಮಳೆಗಳು ಬಂದಾಗ ಹ್ಯೂಸ್ಟನ್ ಟೆಕ್ಸಸ್ಸಲ್ಲಿ ಕೆಲವು ದಿವಸಗಳ ಹಿಂದೆ
nobody could stop the waters.
ಯಾರೂ ನೀರನ್ನು ನಿಲ್ಲಿಸಲಿಕ್ಕೆ ಆಗಲೇ ಇಲ್ಲ.
It just flowed everywhere.
ಅದು ಎಲ್ಲ ಕಡೆ ಹರಿತಾ ಇತ್ತು.
It filled every house.
ಪ್ರತಿಯೊಂದು ಮನೆನ ತುಂಬಿಸಿತು.
And everything that was bad was washed away.
ಕೆಟ್ಟದ್ದೆಲ್ಲವೂ ಸಹ ಅಲ್ಲಿ ತೊಳೆದು ಹಾಕಲ್ಪಟ್ಟಿತು.
Nobody could stop it.
ಯಾರೂ ಅದು ನಿಲ್ಲಿಸಲಿಕ್ಕೆ ಆಗಲಿಲ್ಲ.
In the same way, God is coming as a rain.
ಅದೇ ರೀತಿ ದೇವರು ಮಳೆಯಂತೆ ಬರುತ್ತಿದ್ದಾನೆ.
Cleanse you tonight.
ಆತ ನಿಮ್ಮನ್ನು ಶುದ್ಧೀಕರಿಸ್ತಾನೆ.
Everything that is stuck to you, which you are not able to remove from your life, is going to be washed away by that rain.
ನಿಮಗೆ ಅಂಟಿಕೊಂಡು ನೀವು ತೆಗಿಲಿಕ್ಕೆ ಆಗದೇ ಇರುವಂಥದ್ದೆಲ್ಲವೂ ಸಹ ದೇವರ ಮಳೆಯಿಂದ ಅದು ತೆಗೆದುಹಾಕಲ್ಪಡುತ್ತದೆ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Yes, sin is terrible.
ಪಾಪ ಭಯಂಕರ.
We are unable to become God's children when sin comes into us.
ಪಾಪ ನಮ್ಮಲ್ಲಿ ಬರುವಾಗ ನಾವು ದೇವರ ಮಕ್ಕಳಾಗಲಿಕ್ಕೆ ಬಹಳ ಕಷ್ಟವಾಗುತ್ತದೆ.
The devil has the sway in our life.
ಸೈತಾನ್ ನಮ್ಮ ಜೀವಮಾನದಲ್ಲಿ ಆಕ್ರಮಿಸಿಕೊಳ್ತಾನೆ.
Guilt has the sway in our life.
ಅಪರಾಧ ನಮ್ಮನ್ನು ಆವರಿಸಿಕೊಳ್ಳುತ್ತದೆ.
Curses have the sway in our life.
ಶಾಪಗಳು ನಮ್ಮನ್ನು ಆವರಿಸಿಕೊಳ್ಳುತ್ತದೆ.
Because the Bible says in Romans 6:23,
ಯಾಕಂದರೆ ಸತ್ಯವೇದ ಹೇಳುತ್ತದೆ ರೋಮಾಪುರ 6:23ರಲ್ಲಿ,
the wages of sin is death.
ಪಾಪದ ಸಂಬಳ ಮರಣ ಎಂಬುದಾಗಿ.
All have sinned and have come short of the glory of God.
ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ.
He came as a rain,
ಆತನು ಮಳೆಯಾಗಿ ಬಂದನು, ಆಶೀರ್ವಾದದ ಮಳೆ.
a rain of blessing. How does He send His blessing?
ಆತನು ಯಾವ ರೀತಿ ಆಶೀರ್ವಾದವನ್ನು ಕಳಿಸಿಕೊಡ್ತಾನೆ?
How does He send His rain upon us?
ಆತನು ಯಾವ ರೀತಿ ನಮ್ಮ ಮೇಲೆ ಮಳೆ ಸುರಿಸುತ್ತಾನೆ?
It's not just a rain of blessing.
ಅದು ಬರೀ ಆಶೀರ್ವಾದದ ಮಳೆ ಅಲ್ಲ,
It's the rain of His blood that He shed on the cross for us.
ಆತನು ಶಿಲುಬೆಯಲ್ಲಿ ರಕ್ತದ ಮಳೆನ ನಮಗೋಸ್ಕರ ಸುರಿಸಿದ್ದಾನೆ.
He hung on the cross.
ಆತನು ಶಿಲುಬೆಯಲ್ಲಿ ನೇತಾಡಿದನು.
Isaiah 53 and verse 5 says,
ಯೆಶಾಯ 53:5 ಹೇಳುತ್ತದೆ,
He was wounded for our transgressions, our sins.
ನಮ್ಮ ಅಪರಾಧಗಳ ನಿಮಿತ್ತ, ದ್ರೋಹಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು.
The body of Jesus, who is God in flesh, was bruised for our iniquities.
ಮಾನವನಾಗಿ ಬಂದಂಥ ಯೇಸುವಿನ ಆ ಒಂದು ದೇಹ ನಮ್ಮ ಪಾಪಗಳ ನಿಮಿತ್ತವಾಗಿ ಜಜ್ಜಲ್ಪಟ್ಟಿತು.
He offered Himself as a sacrifice.
ಆತನು ತನ್ನನ್ನೇ ತ್ಯಾಗವಾಗಿ ಅರ್ಪಿಸಿಕೊಟ್ಟನು.
The Bible says in Hebrews 9:22,
ಸತ್ಯವೇದ ಹೇಳುತ್ತದೆ ಇಬ್ರಿಯ 9:22ರಲ್ಲಿ,
there is no Forgiveness of sin without the shedding of blood.
ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ.
And no man's blood is holy in the world.
ಈ ಲೋಕದಲ್ಲಿ ಯಾವ ಮನುಷ್ಯನ ರಕ್ತವೂ ಸಹ ಪವಿತ್ರವಲ್ಲ.
So God Himself came in the form of Jesus.
ಹೀಗಾಗಿ ದೇವರು ತಾನೇ ಯೇಸು ಎಂಬ ನರಾವತಾರ ರೀತಿ ಭೂಮಿಗೆ ಬಂದನು.
Only His blood is holy.
ಆತನ ರಕ್ತ ಮಾತ್ರ ಪರಿಶುದ್ಧವಾಗಿದೆ.
He had to have blood.
ಆತನು ರಕ್ತವನ್ನು ಹೊಂದಿಕೊಳ್ಳಲೇಬೇಕಾಗಿತ್ತು.
That's why He took the form of a human being.
ಆದ್ದರಿಂದಲೇ ಆತನು ಮಾನವ ರೂಪವನ್ನು ಧರಿಸಿ ಭೂಮಿಗೆ ಬಂದನು.
He was conceived supernaturally in the womb of a virgin.
ಆತನು ಅದ್ವಿತೀಯವಾದ ರೀತಿಯಲ್ಲಿ ಕನ್ಯೆಯಲ್ಲಿ ಗರ್ಭವನ್ನು ಧರಿಸಿದನು.
Holy in birth, holy in life.
ಹುಟ್ಟುವಾಗ ಪರಿಶುದ್ಧತ್ವ, ಜೀವಿತದಲ್ಲೂ ಪರಿಶುದ್ಧತ್ವ.
In John 19:4,
ಯೋಹಾನ 19:4ರಲ್ಲಿ
the Roman governor could not find any fault in him.
Rome governor ಈತನಲ್ಲಿ ಯಾವ ತಪ್ಪನ್ನು ಕಂಡುಹಿಡಿಯಲು ಆಗಲಿಲ್ಲ.
He said, I find no guilt in this man.
ಈ ವ್ಯಕ್ತಿಯಲ್ಲಿ ಯಾವ ದೋಷವನ್ನು ನಾನು ಕಾಣುತ್ತಿಲ್ಲ ಅಂದನು.
He is perfect.
ಆತನು ಸಮರ್ಪಕನಾಗಿದ್ದಾನೆ.
He is perfect.
ಆತನು ಸರಿಯಾಗಿದ್ದಾನೆ.
He is perfect.
ಆತನು ಶುದ್ಧನಾಗಿದ್ದಾನೆ.
Jesus went to the cross perfect and holy.
ಯೇಸು ಕ್ರಿಸ್ತನು ಪರಿಶುದ್ಧನಾಗಿ ಸಮರ್ಪಕನಾಗಿ ಶಿಲುಬೆಯನ್ನು ಏರಿದನು.
He shed his blood, perfect blood, for the remission of every man, every woman's sin.
ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಸ್ತ್ರೀಯ ಪಾಪಗಳಿಗೋಸ್ಕರ ಆತನು ಶಿಲುಬೆಯಲ್ಲಿ ತನ್ನ ರಕ್ತವನ್ನು ಸುರಿಸಿದನು.
And the Bible says
ಸತ್ಯವೇದ ಹೇಳುತ್ತದೆ
in 1 John 1:7,
1 ಯೋಹಾನ 1:7ರಲ್ಲಿ,
the blood of Jesus Christ cleanses us from all sins.
ಯೇಸುವಿನ ರಕ್ತವು ಸಕಲ ಪಾಪಗಳಿಂದ ನಮ್ಮನ್ನು ಪರಿಶುದ್ಧಗೊಳಿಸುತ್ತದೆ.
The blood of Jesus Christ comes as a rain and washes away all sin.
ಯೇಸುವಿನ ರಕ್ತ ಬಂದು ನಮ್ಮೆಲ್ಲರ ಪಾಪಗಳನ್ನು ಪರಿಶುದ್ಧಗೊಳಿಸುತ್ತದೆ.
Would you all shout, all sin?
ಎಲ್ಲ ಪಾಪಗಳಿಂದ ಗಟ್ಟಿಯಾಗಿ ನಾವು ಹೇಳೋಣವೇ?
Amen.
Amen.
All sin.
ಎಲ್ಲ ಪಾಪಗಳು,
All sin.
ಎಲ್ಲ ಪಾಪಗಳು.
Tonight, all sins will get out of us.
ಈ ರಾತ್ರಿ ಎಲ್ಲ ಪಾಪಗಳು ನಮ್ಮಿಂದ ಹೊರಗೆ ಹೋಗಲಿಕ್ಕಿದೆ.
All guilt will get out of us.
ಎಲ್ಲ ಅಪರಾಧಗಳು ನಮ್ಮಿಂದ ಹೊರಬರಲಿಕ್ಕಿದೆ.
All curses will get out of us.
ಎಲ್ಲ ಶಾಪಗಳು ನಮ್ಮಿಂದ ಹೊರಬರಲಿಕ್ಕಿದೆ.
If only we open our heart to Jesus.
ನಮ್ಮ ಹೃದಯವನ್ನು ಯೇಸುವಿಗೆ ತೆರೆಯುವುದಾದರೆ ಮಾತ್ರ.
He is knocking at the door of your heart.
ಆತನು ನಿಮ್ಮ ಹೃದಯದ ಬಾಗಿಲನ್ನು ತಟ್ಟುತ್ತಾ ಇದ್ದಾನೆ.
He loves you.
ಆತ ನಿಮ್ಮನ್ನು ಪ್ರೀತಿಸುತ್ತಾನೆ.
He loves you.
ಆತ ನಿಮ್ಮನ್ನು ಪ್ರೀತಿಸುತ್ತಾನೆ.
Maybe you are crying for your husband,
ಒಂದು ವೇಳೆ ನಿಮ್ಮ ಗಂಡನಿಗೋಸ್ಕರ ನೀವು ಅಳುತ್ತಿರ್ಬೋದು, ನಿಮ್ಮ ಹೆಂಡತಿಗೋಸ್ಕರ ನೀವು ಅಳುತ್ತಿರ್ಬೋದು, ನಿಮ್ಮ ಮಕ್ಕಳಿಗೋಸ್ಕರ ಅಳುತ್ತಿರ್ಬೋದು.
crying for your wife, crying for your children. You believe in the Lord Jesus Christ.
ನೀವು ಕರ್ತನಾದ ಯೇಸುವಲ್ಲಿ ವಿಶ್ವಾಸಿಸಿರಿ.
You and your children, you and your household will be saved.
ನೀವು ಮತ್ತು ನಿಮ್ಮ ಮನೆಯವರು ರಕ್ಷಿಸಲ್ಪಡುವಿರಿ.
Tonight the rain will come upon the whole family.
ಈ ರಾತ್ರಿ ಆ ಮಳೆ ಇಡೀ ಕುಟುಂಬದ ಮೇಲೆ ಬರಲಿಕ್ಕಿದೆ.
Surely He will cleanse you.
ಖಂಡಿತವಾಗುತ್ತು ನಿಮ್ಮನ್ನು ಶುದ್ಧೀಕರಿಸಲಿಕ್ಕಿದ್ದಾನೆ.
No more tears.
ಇನ್ನು ಮುಂದೆ ಕಣ್ಣೀರಿಲ್ಲ.
And His body was wounded,
ಆತನ ದೇಹ ಜಜ್ಜಲ್ಪಟ್ಟಿತು.
and by his wounds we are healed.
ಆತನ ಗಾಯಗಳಿಂದ ನಾವು ಗುಣವಾದೆವು.
Tonight you can be healed of any disease.
ಹೌದು, ನೀವು ಯಾವುದೇ ಕಾಯಿಲೆಯಿಂದ ಗುಣ ಹೊಂದಬಹುದು.
Jesus paid the price.
ಯೇಸು ಕ್ರಿಸ್ತನು ಕ್ರಯ ಕೊಟ್ಟಿದ್ದಾನೆ.
Paul Dhinakaran or Evangeline are not the healers.
Paul Dhinakaran ಅಥವಾ Evangeline Dinakar ಗುಣಪಡಿಸುವಂಥ ವ್ಯಕ್ತಿಗಳಲ್ಲ.
It is the one who died for you on the cross.
ಶಿಲುಬೆಯಲ್ಲಿ ನಿಮಗೋಸ್ಕರ ಸತ್ತ ಆತನು.
All your sicknesses on his body through his wounds,
ಆತನ ಗಾಯಗಳ ನಿಮಿತ್ತವಾಗಿ ನಿಮ್ಮ ಎಲ್ಲ ದ್ರೋಹಗಳನ್ನು ತನ್ನ ಮೇಲೆ ಹೊತ್ತುಕೊಂಡ ಆತನು, ಜೀವಿತನಾಗಿ ಎದ್ದು ಬಂದ ಆತನು,
and who rose up alive, and who is alive even today,
ಆತನು ಇಂದೂ ಜೀವಿತನಾಗಿರುವ ಆತನು ಯೇಸು ಕ್ರಿಸ್ತನು.
Jesus Christ. As you call his name, he will come as a rain to you tonight,
ನೀವು ಆತನ ಹೆಸರನ್ನು ಕೂಗಿ ಕರೆಯುವಾಗ ಆತನು ಮಳೆಯಂತೆ ನಿಮ್ಮ ಮಧ್ಯದಲ್ಲಿ ಬರಲಿಕ್ಕಿದ್ದಾನೆ.
and he will heal all your wounds,
ಆತ ನಿಮ್ಮ ಎಲ್ಲ ಗಾಯಗಳನ್ನು ಗುಣಪಡಿಸ್ತಾನೆ.
all the wounds in your heart,
ನಿಮ್ಮ ಹೃದಯದಲ್ಲಿರುವಂಥ ಎಲ್ಲ ನೋವುಗಳನ್ನು, ಗಾಯಗಳನ್ನು,
all the wounds in your family, all the wounds in your body, all the wounds in your soul.
ನಿಮ್ಮ ಕುಟುಂಬದಲ್ಲಿರುವಂಥ ಎಲ್ಲ ಗಾಯಗಳನ್ನು, ನಿಮ್ಮ ದೇಹದಲ್ಲಿರುವಂಥ ಎಲ್ಲ ಗಾಯಗಳನ್ನು, ನಿಮ್ಮ ಆತ್ಮದಲ್ಲಿರುವಂಥ ಎಲ್ಲ ಗಾಯಗಳನ್ನು
And the blood of Jesus Christ will wash away every evil power.
ಯೇಸು ಕ್ರಿಸ್ತನ ರಕ್ತವು ಎಲ್ಲ ದುಷ್ಟತ್ವಗಳನ್ನು ತೊಳೆದು ತೊಳೆದು ಹಾಕುತ್ತದೆ.
You will be the possession of God from tonight.
ಇಂದಿನಿಂದ ದೇವರನ್ನು ನೀವು ಹೊಂದಿಕೊಂಡವರಾಗಿ ಕಾಣಲ್ಪಡುವಿರಿ.
Glory of God will be in you.
ದೇವರ ಮಹಿಮೆ ನಿಮ್ಮೊಳಗಿರುತ್ತದೆ.
Your body will be the temple of God.
ನಿಮ್ಮ ದೇಹ ದೇವರ ಆಲಯವಾಗಿರುತ್ತದೆ.
This is God's promise for you.
ಇದು ದೇವರ ವಾಗ್ದಾನ ನಿಮಗೋಸ್ಕರ.
How many of you want Jesus to come into your heart right now?
ಎಷ್ಟು ಜನರಿಗೆ ಯೇಸು ನಿಮ್ಮ ಹೃದಯದಲ್ಲಿ ಬರಬೇಕೆಂಬ ಅಪೇಕ್ಷೆ ಉಂಟು?
Tell him, Jesus, have mercy on me.
ಯೇಸುವೇ, ನನ್ನ ಮೇಲೆ ಕರುಣೆ ತೋರು,
Come upon me as a rain, Lord.
ಮಳೆಯಂತ ನನ್ನ ಮೇಲೆ ಬಾ ಸ್ವಾಮಿ.
Come on, open your heart and cry.
ಹೌದು, ನಿಮ್ಮ ಹೃದಯವನ್ನು ತೆರೆದು ಮೊರೆ ಇಡ್ರಿ.
If your children have to come to God,
ನಿಮ್ಮ ಮಕ್ಕಳು ದೇವರ ಬಳಿ ಬರಲು ಇಚ್ಛಿಸುವುದಾದರೆ,
your husband has to come to the Lord.
ನಿಮ್ಮ ಗಂಡ ದೇವರ ಬಳಿ ಬರಬೇಕೆಂದಾಗ ಹೇಳುವುದಾದರೆ, ಅಥವಾ ನೀವು ದೇವರ ಬಳಿ ಬರಲು ಇಚ್ಛಿಸುವುದಾದರೆ ನೀವು ಮೊರೆ ಇಡಿರಿ.
If you have to come to the Lord, you cry. This is the moment.
ಇದೇ ಆ ಕ್ಷಣ, ಇದೇ ಆ ಕ್ಷಣ.
This is the moment. Jesus is by your side.
ಯೇಸು ನಿಮ್ಮ ಪಕ್ಕದಲ್ಲಿದ್ದಾನೆ.
Jesus is by your side.
ಯೇಸು ನಿಮ್ಮ ಪಕ್ಕದಲ್ಲಿದ್ದಾನೆ.
You cry.
ನೀವು ಮೊರೆ ಇಡಿರಿ, ನೀವು ಮೊರೆ ಇಡಿರಿ.
You cry. He is coming to you now.
ಆತನೀಗ ನಿಮ್ಮ ಬಳಿ ಬರಲಿಕ್ಕಿದ್ದಾನೆ.
Wherever you are, God is coming to you.
ನೀವು ಎಲ್ಲೇ ಇದ್ದರೂ ದೇವರು ನಿಮ್ಮ ಬಳಿ ಬರುತ್ತಿದ್ದಾನೆ.
Now His grace will fill you.
ಈಗ ಆತನ ಕೃಪೆ ನಿಮ್ಮನ್ನು ತುಂಬಲಿಕ್ಕಿದೆ.
His blood will can cleanse you.
ಆತನ ರಕ್ತ ನಿಮ್ಮನ್ನು ತೊಳೆಯುತ್ತದೆ.
You will be full of the rain of the blood of Jesus Christ.
ಯೇಸು ಕ್ರಿಸ್ತನ ರಕ್ತ ಮಳೆಯಿಂದ ನೀವು ತುಂಬಿಸಲ್ಪಡುವಿರಿ.
But the love of Jesus never fails.
ಆದರೆ ಯೇಸುವಿನ ಪ್ರೀತಿ ಎಂದೂ ಸೋಲನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ.
He is walking amongst you.
ಆತನು ನಿಮ್ಮ ಪಕ್ಕದಲ್ಲಿ ನಡೆಯುತ್ತಿದ್ದಾನೆ.
Just say, thank you, Jesus.
ಆತನಿಗೆ ವಂದನೆ ಯೇಸು ಎಂಬುದಾಗಿ ಹೇಳಿರಿ.
Come on, look up to him in your spirit and say, Jesus, you have come to me. Thank you, Lord.
ನಿಮ್ಮ ಆತ್ಮದಲ್ಲಿ ಆತನಿಗೆ ಹೇಳಿರಿ, ಯೇಸುವೇ, ನೀನು ನನ್ನಲ್ಲಿ ಬಂದದಕ್ಕೋಸ್ಕರ ನಿನಗೆ ವಂದನೆ ಎಂಬುದಾಗಿ.
Thank you, Lord.
ವಂದನೆ ಕರ್ತನೆ, ವಂದನೆ ಕರ್ತನೆ.
Thank you, Lord. Everybody thank him now.
ಎಲ್ಲರೂ ಆತನಿಗೆ ವಂದನೆ ಹೇಳಿರಿ.
God is coming into you.
ದೇವರು ನಿಮ್ಮೊಳಗೆ ಬರುತ್ತಿದ್ದಾನೆ.
God is coming in.
ದೇವರು ನಿಮ್ಮೊಳಗೆ ಬರುತ್ತಿದ್ದಾನೆ.
God is coming into you.
ದೇವರು ನಿಮ್ಮೊಳಗೆ ಬರುತ್ತಿದ್ದಾನೆ.
Loving Jesus,
ಪ್ರೀತಿಸುವಂತ ಯೇಸುವೇ,
I know you love each one of these thy children.
ಈ ನಿನ್ನ ಪ್ರಿಯ ಮಕ್ಕಳನ್ನು ಪ್ರತಿಯೊಬ್ಬರು ನೀನು ಪ್ರೀತಿಸುತ್ತೆ ಎಂಬುದಾಗಿ ನಾನು ಬಲ್ಲೆ.
Remember how you shed your blood for each one, Lord.
ಪ್ರತಿಯೊಬ್ಬರಿಗೋಸ್ಕರ ನೀನು ಯಾವ ರೀತಿ ರಕ್ತವನ್ನು ಸುರಿಸಿದೆ ಎಂಬುದಾಗಿ ನೆನಪು ಮಾಡಿಕೋ ಕರ್ತನೆ.
Wash them with your blood.
ನಿನ್ನ ರಕ್ತದ ಅವರನ್ನು ತೊಳೆಯ ಕರ್ತನೆ.
Let every sin be washed away right now.
ಎಲ್ಲರ ಪಾಪಗಳು ಈಗಲೇ ತೊಳೆಯಲ್ಪಡಲಿ ಕರ್ತನೆ.
Let every curse be washed away from their lives and their families in Jesus' name.
ಎಲ್ಲರ ಶಾಪಗಳು ಅವರ ಜೀವಮಾನದಲ್ಲಿ ಯೇಸುವಿನ ರಕ್ತದಲ್ಲಿ ಈಗಲೇ ತೊಳೆಯಲ್ಪಡಲಿ ಕರ್ತನೆ.
Wipe away their tears, Lord.
ಅವರ ಕಣ್ಣೀರನ್ನು ಒರೆಸಿ ಹಾಕು ಕರ್ತನೆ.
Embrace them.
ಅವರನ್ನು ಅಪ್ಪಿಕೋ ಸ್ವಾಮಿ.
Kiss them.
ಅವರಿಗೆ ಮುದ್ದಿಡು.
And walk into their heart now, Lord Jesus.
ಅವರ ಹೃದಯದಲ್ಲಿ ಈಗಲೇ ನೀನು ಪ್ರವೇಶಿಸು ಕರ್ತನೆ.
Drive out the sin.
ಎಲ್ಲ ಪಾಪಗಳನ್ನು ತೆಗೆದುಹಾಕು.
Drive out the devils.
ಎಲ್ಲ ದೆವ್ವಗಳನ್ನು ಹೊಡೆದು ಹಾಕು.
Drive out the fear.
ಎಲ್ಲ ಭಯವನ್ನು ತೆಗೆದುಹಾಕು.
Drive out the curses, Lord.
ಎಲ್ಲ ಶಾಪಗಳನ್ನು ತೆಗೆದು ಹಾಕು.
Set your children free.
ನಿನ್ನ ಮಕ್ಕಳನ್ನು ಬಿಡುಗಡೆ ಮಾಡು
Lord Jesus, possess them, Lord.
ಕರ್ತನಾದ ಯೇಸುವೇ. ನೀನು ಅವರನ್ನು ಆವರಿಸಿಕೋ ಕರ್ತನೆ.
Fill them, Lord.
ಅವರನ್ನು ತುಂಬಿಸು ಸ್ವಾಮಿ.
Empower them, Lord.
ಅವರನ್ನು ಆವರಿಸಿಕೋ ಕರ್ತನೆ.
Transform everyone tonight.
ಪ್ರತಿಯೊಬ್ಬರನ್ನ ಈ ರಾತ್ರಿ ನೀನು ರೂಪಾಂತರಗೊಳಿಸು ಸ್ವಾಮಿ.
Everyone tonight.
ಪ್ರತಿಯೊಬ್ಬರನ್ನ ಈ ರಾತ್ರಿ ರೂಪಾಂತರಗೊಳಿಸು.
Thank you for taking over every life and filling it with God.
ಪ್ರತಿಯೊಂದು ಜೀವಿತವನ್ನು ತೆಗೆದು ನಿನ್ನಲ್ಲಿ ಅವರನ್ನು ತುಂಬಿಸ್ತಾ ಇರೋದಕ್ಕೋಸ್ಕರ ವಂದನೆ.
Thank you, Jesus.
ವಂದನೆ ಯೇಸುವೇ, ವಂದನೆ ಯೇಸುವೇ.
Thank you, Jesus. God is filling you right now.
ದೇವರು ಈಗಲೇ ನಿಮ್ಮನ್ನು ತುಂಬಿಸುತ್ತಿದ್ದಾನೆ.
My brother, my sister, my darling children.
ನನ್ನ ಪ್ರಿಯ ಸಹೋದರ ಸಹೋದರಿ ಮತ್ತು ಪ್ರಿಯ ಮಕ್ಕಳೇ, ದೇವರು ನಿಮ್ಮನ್ನು ಈಗಲೇ ತುಂಬಿಸುತ್ತಿದ್ದಾನೆ.
God is filling you right now. Would you open your heart, believe it, and say, thank you, Jesus.
ನಿಮ್ಮ ಹೃದಯವನ್ನು ತೆರೆದು ನಂಬಿ ವಂದನೆ ಯೇಸುವೇ ಎಂಬುದಾಗಿ ಹೇಳುವಿರಾ?
Thank you for coming into my heart.
ನನ್ನ ಹೃದಯದೊಳಕ್ಕೆ ಬಂದದಕ್ಕೋಸ್ಕರ ನಿನಗೆ ವಂದನೆ.
Come on, everybody, open your heart and praise Him and rejoice.
ಎಲ್ಲರೂ ನಿಮ್ಮ ಹೃದಯವನ್ನು ತೆರೆದು ಕರ್ತನಲ್ಲಿ ಉಲ್ಲಾಸಿಸಿರಿ, ಸಂತೋಷಿಸಿರಿ.
Praise the Lord.
ದೇವರಿಗೆ ಸ್ತೋತ್ರ,
Praise the Lord.
ದೇವರಿಗೆ ಸ್ತೋತ್ರ.
Whoever needs healing, give it to them.
ಯಾರ್ಯಾರಿಗೆ ಸ್ವಸ್ಥತೆ ಬೇಕೋ ದೇವರೇ ಅವರಿಗೆ ಕೊಡು.
Thank you for giving them a new life.
ಕರ್ತನೆ, ನೂತನ ಜೀವಿತವನ್ನು ಕೊಡುತ್ತಿರುವುದಕ್ಕೋಸ್ಕರ ವಂದನೆ.
We love you.
ನಾವು ನಿನ್ನನ್ನು ಪ್ರೀತಿಸುತ್ತೇವೆ ಯೇಸುವೆ, ನಿನ್ನನ್ನು ಪ್ರೀತಿಸುತ್ತೇವೆ ಯೇಸುವೆ, ನಿನ್ನನ್ನು ಪ್ರೀತಿಸುತ್ತೇವೆ.
We love you, Jesus. We love you, Jesus. Again, you're telling me that you're healing the eyes of the people.
ನೀನು ಜನರ ಕಣ್ಣುಗಳನ್ನು ಗುಣಪಡಿಸುತ್ತಿದ್ದೆ ಎಂದು ಹೇಳುತ್ತಿದ್ದಿ.
Let them see normally in Jesus' name.
ಯೇಸು ನಾಮದಲ್ಲಿ ಸ್ವಾಭಾವಿಕವಾಗಿ ಅವರು ಕಾಣಲಿ ಸ್ವಾಮಿ.
Let their skin be healed normally in Jesus' name.
ಅವರ ಚರ್ಮ ಯೇಸು ನಾಮದಲ್ಲಿ ಸಾಧಾರಣ ರೀತಿಯಲ್ಲಿ ಗುಣ ಹೊಂದಲಿ.
Let them be well in Jesus' name.
ಅವರು ಯೇಸು ನಾಮದಲ್ಲಿ ಗುಣ ಹೊಂದಲಿ.
We are going to honor God.
ದೇವರಿಗೆ ಗೌರವ ಸಲ್ಲಿಸಲು
Let's keep on enjoying God's power.
ದೇವರ ಬಲವನ್ನು ಅನುಭವಿಸುತ್ತಲೇ ಇರೋಣ.
We love you, Jesus.
ಯೇಸುವೇ, ನಿನ್ನನ್ನು ನಾವು ಪ್ರೀತಿಸುತ್ತೇವೆ.
In Jesus' name.
ಯೇಸುವಿನ ನಾಮದಲ್ಲಿ.
Amen.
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 Amen.